ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ನೇತೃತ್ವದಲ್ಲಿ ನಿನ್ನೆ ವಿಜಯಪುರ ನಗರದಲ್ಲಿ ಯುವ ಸಮಾವೇಶ ಆಯೋಜಿಸಲಾಗಿತ್ತು. ನಗರದ ಬಿಎಲ್ಡಿಇ ಇಂಜಿನಿಯರಿಂಗ್ ಕಾಲೇಜಿನಿಂದ ಮೀನಾಕ್ಷಿ ವೃತ್ತದವರೆಗೆ ಬೈಕ್ ರ್ಯಾಲಿ ನಡೆಯಿತು. ಈ ವೇಳೆ ಮಾಜಿ ಸಚಿವ ಅರವಿಂದ ಲಿಂಬಾವಳಿ, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯ ಅರುಣ್ ಶಹಾಪುರ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಪಾರ್ಟಿಯ ಯುವ ಮೋರ್ಚಾ ರಾಜ್ಯಾಧ್ಯಕ್ಷರು ಆತ್ಮೀಯ.
ಸಾಕಷ್ಟು
ಬಳಿಕ ಸಂಸದ ರಮೇಶ್ ಜಿಗಜಿಣಗಿ ಪ್ರಧಾನಿ narendra modi ನೇತೃತ್ವದ ಸರ್ಕಾರದಿಂದ ಸಾವಿರಾರು ಕೋಟಿ ರೂಪಾಯಿ ತಂದು ಕ್ಷೇತ್ರದ ಅಭಿವೃದ್ಧಿ ಮಾಡಿರುವೆ, ಇದು ನನ್ನ ಕೊನೆಯ ಚುನಾವಣೆ, ಹಾಗಾಗಿ ಮತ್ತೊಮ್ಮೆ ತಮ್ಮನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಶ್ರಮಿಸಿದ್ದೀನಿ. ಆದರೆ ಈಗ ನಾನು ಹೆಚ್ಚಿಗೆ ನಾನು ಮಾತನಾಡೋದಿಲ್ಲ. ಯಾಕಂತಂದರೆ ಇವತ್ತಿನ ಈ ಸರ್ಕಾರ ಅದ್ಭುತವಾಗಿರ್ತಕ್ಕಂಥ ಸರ್ಕಾರ, ಎಷ್ಟೊಂದು ಒಳ್ಳೆಯ ಕೆಲಸವನ್ನು ಈ ದೇಶದಲ್ಲಿ ಮಾಡಿದ್ದಾರೆ narendra modiಯವರು. narendra modiಯವರು ಈ ದೇಶದ ಪ್ರಧಾನಮಂತ್ರಿ ಆದ ಮೇಲೆ ಭಾರತೀಯರಿಗೆ ಎಲ್ಲ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಗೌರವ ಸಿಗ್ತಕ್ಕಂಥ ಕೆಲಸ ಅದಾಗಿದ್ದರೆ narendra modi ಅವರಿಂದ ಅಂತಕ್ಕಂಥ ಮಾತವನ್ನು ಅತ್ಯಂತ ಅಭಿಮಾನದಿಂದ ಈ ಮಾತವನ್ನು ಹೇಳಿ.
ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಎರಡ್ ಸಾವಿರದ ಹದಿನಾಲ್ಕು ರಾಷ್ಟ್ರ ರಾಜಕಾರಣ ದಿಕ್ಕು ಬದಲಾಯಿಸಿ ಹೊಸ ಯುಗ ಆರಂಭವಾದ ವರ್ಷ.
ಅವರು ಎಲ್ಲ ಐವತ್ತು ವರ್ಷ ಈ ಕೆಲಸ ಮಾತ್ರ ಮಾಡಿದ್ದಾರೆ.
ಈ ಹತ್ತು ವರ್ಷಗಳ ಅವಧಿಯಲ್ಲಿ ದೇಶದ ಪ್ರತಿ ಹಳ್ಳಿಗೂ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ.
ಐವತ್ತು ವರ್ಷ ಅದೇ ತರ ಇದ್ದಾರೆ.
ನಲವತ್ತೊಂದು ಕೋಟಿ ಜನರು ಉಳಿತಾಯ ಖಾತೆ ತೆರೆದಿದ್ದಾರೆ.
ಬಹಳ
ದೇಶದಲ್ಲಿ ಆಗಿರುವ ಬದಲಾವಣೆಯನ್ನು ಆಧರಿಸಿ ದೇಶದ ಯುವ ಜನತೆ ಬಿಜೆಪಿಯನ್ನು ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು.
ಈ ಬಾರಿ ಪರ್ಸೆಂಟ್ ಈ ಬಾರಿ ಹಾಕಿ ಹಾಕ್ತಾರೆ. ಒಂದು ರೆಕಾರ್ಡ್ ಮಾರ್ಜಿನ್ ನಲ್ಲಿ ನೀವು ಗೆದ್ಕೊಂಡು ಬರ್ತೀರಾ. ನೀವು ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಕಾಲ್ ಹಿಡಿಯುವಾಗ ಇಡೀ ಪಾರ್ಲಿಮೆಂಟ್ ನಲ್ಲಿ ಮಾತಾಡ್ತಾರೆ, ಎಷ್ಟು ಒಳ್ಳೆಯ ವಿಜಯಪುರ ಜನ ಈ ಮನುಷ್ಯಕ್ಕೆ ಮತ್ತೊಮ್ಮೆ ಒಂದು ಅವಕಾಶ ಕೊಟ್ಟು ಒಂದು ದೊಡ್ಡ ಒಂದು ಸಂಖ್ಯೆಯಲ್ಲಿ ಗೆಲ್ಲಿಸಿ ಕಳಿಸಿದಾರೇನೋ. ನೀವು ಗೆಲ್ಲುವಾಗ ನೀವು ಗೆಲ್ಲುವಾಗ ಹೆಮ್ಮೆ ತಮಕ್ ಮಾತ್ರ ಅಲ್ಲ ಸರ್, ವಿಜಯಪುರಕ್ಕೆ ಆ ಹೆಮ್ಮೆ ಬಂದೇ ಬರ್ತದೆ.